ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಗುಡ್ಡೆಮನೆ ಅಪ್ಪಯ್ಯ ಗೌಡರು ಸೇರಿದಂತೆ ಕೊಡಗನ್ನಾಳಿದ ಲಿಂಗಾಯತ ರಾಜರ ಬಗ್ಗೆ ಅವಹೇಳನ ಮಾಡಿದ ಆರೋಪಿ ಅರೆಯಡ ರಾಜ ಎಂಬುವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಕೊಡಗು ಗೌಡ ಸಮಾಜಗಳ ಒಕ್ಕೂಟ, ಕುಶಾಲನಗರ ಗೌಡ ಸಮಾಜ ಮತ್ತು ಗೌಡ ಯುವಕ ಸಂಘ ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿದೆ. ಕುಶಾಲನಗರದ ಗೌಡ ಸಮಾಜದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣಿಪ್ರಸಾದ್, ಕೆಲವು ಕಿಡಿಗೇಡಿಗಳು ಸಮುದಾಯಗಳ ನಡುವೆ ಒಡಕು ಮೂಡಿಸಿ ಸಮಾಜದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿ ಮಾಡಲು ಪದೇ ಪದೇ ಪ್ರಯತ್ನಿಸ್ತಾ ಇದ್ದು, ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಆರೋಪಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಿದೆ. ಜಿಲ್ಲೆಗೆ ಪ್ರವೇಶ ಮಾಡದಂತೆ ನಿರ್ಬಂಧ ಹೇರಬೇಕಿದೆ. ಗೌಡ ಸಮುದಾಯ ಮತ್ತು ಸಮುದಾಯದ ವ್ಯಕ್ತಿಗಳ ಬಗ್ಗೆ ಅವಹೇಳನ ಮಾಡುವುದು, ವ್ಯಂಗ್ಯವಾಡುವುದು ಮರುಕಳಿಸಿದಲ್ಲಿ ಅಂಥವರ ವಿರುದ್ಧ ಹೋರಾಡಲು ಸಮುದಾಯ ಶಕ್ತವಾಗಿದೆ. ಕಠಿಣವಾಗಿ ವರ್ತಿಸಲು ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ಟ್ರಾವೆನ್ಕೂರ್ ಬ್ಯಾಂಕಿನ ನಿವೃತ್ತ ಉದ್ಯೋಗಿ, ಬಾಂಬೆಯಲ್ಲಿ ವಾಸವಿರುವಂತಹ ಒಬ್ಬ ವ್ಯಕ್ತಿ, ಕೊಡಗಿನ ಮೂಲ ನಿವಾಸಿಯವನು. ಅಲ್ಲಿ ವಾಸ ಇದ್ದಂಥ ವ್ಯಕ್ತಿ ಈ ಪೋಸ್ಟನ್ನು ಮಾಡಿ ಅವಹೇಳನ ಮಾಡಿರೋದು ತಿಳಿದು ಬಂದು ಇವತ್ತು ಅಂದರೆ ನಿನ್ನೆ ದಿವಸ ರಾತ್ರಿ ಮಡಿಕೇರಿಯ ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿಯವರು ಹಾಗೂ ಅಧಿಕಾರಿಗಳು ಆತನನ್ನು ತಂದು ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಾವು ತೀವ್ರವಾಗಿ ಖಂಡಿಸುತ್ತಾ, ನಮ್ಮ ಕೊಡಗು ಜಿಲ್ಲೆಯಲ್ಲಿ ಅಶಾಂತಿ ಸೃಷ್ಟಿಸುವಂತಹ ಈ ವ್ಯಕ್ತಿಗಳನ್ನು ಪ್ರಥಮವಾಗಿ ಅಂಥವರನ್ನ ಕಡಿವಾಣ ಹಾಕಿ ಗಡಿಪಾರು, ಆಲ್ರೆಡಿ ಅವರು ಬಾಂಬೆಯಲ್ಲಿದ್ದಾರೆ, ಅವ್ರನ್ನ ಕೊಡಗಿಗೆ ಬರದಾಗೆ ಮಾಡಬೇಕು. ಎರಡನೇದು, ಸೌಹಾರ್ದಯುತವಾಗಿ ಬದುಕುವಂಥ ಈ ಜಿಲ್ಲೆಯಲ್ಲಿ ಪದೇ ಪದೇ ಕೆಣಕಿ ಜನಾಂಗಗಳ ಮಧ್ಯೆ ದ್ವೇಷ ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇರುವವರನ್ನು ಕಠಿಣವಾದ ಶಿಕ್ಷೆ ಕೊಡುವ ರೀತಿಯಲ್ಲಿ ಅವರು ಸೆಕ್ಷನ್ ಹಾಕಬೇಕು. ಆಲ್ರೆಡಿ ಅವರು ನಾನ್ ಬೇಲೇಬಲ್ ಸೆಕ್ಷನ್ ಹಾಕಿದ್ದಾರೆ, ಎಫ್ I R ಮಾಡಿದ್ದಾರೆ ಪೊಲೀಸ್ ಇಲಾಖೆಯವರು. ಅವ್ರನ್ನ ಯಾವುದೇ ಕಾರಣಕ್ಕೂ ಹೊರಗೆ ಬಿಡದಂತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಸೂಕ್ತ ಕಾನೂನು ಕ್ರಮಕ್ಕೆ ಕೈಗೊಳ್ಳಬೇಕು ಅಂತೇಳಿ ನಾವು ಈ ಮೂಲಕ ಎಲ್ಲರನ್ನ ಒತ್ತಾಯಿಸ್ತಾ ಇದ್ದೀವಿ, ಪೊಲೀಸ್ ಇಲಾಖೆಯವ್ರನ್ನ ಒತ್ತಾಯಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಒಂದು ಅವಹೇಳನಕಾರಿ ಶಬ್ದಗಳಾಗಲಿ ಅಥವಾ ಜನಾಂಗದ ನಿಂದನೆ ಮಾಡಿದಲ್ಲೇ ಆಗಲಿ, ನಮ್ಮ ಒಕ್ಕೂಟದ ಎಲ್ಲ ಸಮಾಜ ಸಹ ಸದಸ್ಯರು ಸಮಾಜಗಳು ಕೂಡ ಅವ್ರನ್ನ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಬದ್ಧರಿದ್ದೀವಿ. ಅದೇ ರೀತಿ ಮುಂದೆ ಆಗುವಂಥ ಎಲ್ಲ ಅನಾಹುತಗಳಿಗೆ ಈ ಥರ ಹೇಳಿಕೆ ನೀಡುವವರೇ ಜವಾಬ್ದಾರರಾಗ್ತಾರೆ. ಅವ್ರನ್ನ ಸೂಕ್ತ ರೀತಿಯ ಭದ್ರತೆ ಬಂದೋಬಸ್ತ್ ಮಾಡಿ ಕಾ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮುಂದೆ ಇದೇ ರೀತಿ ಏನಾದರೂ ಅಶಾಂತಿ ಸೃಷ್ಟಿಸಿದಲ್ಲಿ ದೊಡ್ಡ ರೀತಿಯ ಒಂದು ಅನಾಹುತ ಸಂಭವಿಸುತ್ತದೆ. ಅದರಿಂದ ಇದನ್ನ ಬಗ್ಗೆ ಅರೇಡ ರಾಜ ಅಂತ ಹೇಳುವಂಥ ವ್ಯಕ್ತಿ ಈ ಥರ ಪೋಸ್ಟ್ ಮಾಡಿದ್ದಾರೆ. ಅದನ್ನು ಇದರಲ್ಲಿ ಬ- ಉಲ್ಲೇಖ ಮಾಡಿದ್ದೀವಿ.
ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಗುಡ್ಡೆಮನೆ ಅಪ್ಪಯ್ಯಗೌಡರ ಬಗ್ಗೆ ಹಾಗೂ ಗೌಡ ಸಮುದಾಯದ ಬಗ್ಗೆ ಮತ್ತು ಹಿಂದೆ ಆಳಿದ ನಮ್ಮ ಕೊಡಗಿನ ಪ್ರತಿಷ್ಠಿತ ಲಿಂಗಾಯತ ರಾಜರ ಬಗ್ಗೆ ತುಂಬ ಕೆಟ್ಟದಾಗಿ ಕೀಳು ಮಟ್ಟದಲ್ಲಿ ಅವಹೇಳನಕಾರಿಯಾದಂತಹ ಪೋಸ್ಟ್ಗಳನ್ನು ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಂತಹ ಅರೆಯಡ ರಾಜ ಎಂಬ ವ್ಯಕ್ತಿಯ ವಿರುದ್ಧ ಕಳೆದೆರಡು ದಿನಗಳ ಹಿಂದೆ ಗೌಡ ಸಮುದಾಯಗಳ ಒಕ್ಕೂಟವು ಒಂದು ದೂರನ್ನು ನೀಡುತ್ತದೆ. ಈ ದೂರಿಗೆ ಕ್ಷಿಪ್ರಗತಿಯಲ್ಲಿ ಪೊಲೀಸ್ ಇಲಾಖೆಯು ಸ್ಪಂದಿಸಿ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಇಂತಹ ಒಂದು ಕ್ಷಿಪ್ರಗತಿ ಕಾರ್ಯಾಚರಣೆಯ ಕಾರ್ಯಾಚರಣೆಯಿಂದಾಗಿ ಕೊಡಗಿನಲ್ಲಿ ಒಂದು ಅಶಾಂತಿಯನ್ನು ಮೂಡಿಸುವಂತಹ ವಾತಾವರಣವನ್ನು ಪೊಲೀಸರು ತಡೆಗಟ್ಟಿದ್ದಾರೆ ಅಂತ ಹೇಳ ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ನೀವೆಲ್ಲ ಈ ಕಳೆದ ಕೆಲವು ತಿಂಗಳುಗಳ ಹಿಂದೆ ನೋಡಿದ್ದೀರಾ, ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ವೈಯಕ್ತಿಕ ನಿಂದನೆ ಮಾಡುವಂತಹ, ಸಮುದಾಯಗಳ ನಿಂದನೆ ನಿಂದನೆಯನ್ನು ಮಾಡುವಂತಹ ಪೋಸ್ಟ್ಗಳನ್ನು ಹಾಕಿ ನಮ್ಮ ಕೊಡಗಿನಲ್ಲಿ ಅಶಾಂತಿಯನ್ನು ಉಂಟು ಮಾಡಿರುತ್ತಾರೆ. ಆದರೆ ಇಂದು ಕೇವಲ ಒಂದು ದಿನದಲ್ಲಿ ಇಂತಹ ಒಂದು ವ್ಯಕ್ತಿಯನ್ನು ಅರೆಸ್ಟ್ ಮಾಡುವುದರ ಮೂಲಕ ಇದೇ ಇಂತಹ ಒಂದು ಬೆಳವಣಿಗೆಗಳಿಗೆ ಪೊಲೀಸ್ ಇಲಾಖೆಯು ಕಡಿವಾಣ ಹಾಕಿದೆ. ಇನ್ನು ಮುಂದಿನ ದಿನಗಳಲ್ಲಿಯೂ ಸಹ ಇದು ಎಲ್ಲ ಕೊಡಗಿನ ಜನರಿಗೆ ಒಂದು ಪಾಠವಾಗಬೇಕು. ಯಾವುದೇ ಸಮುದಾಯ ವ್ಯಕ್ತಿಗಳನ್ನು ಹಾಗೂ ಸಮುದಾಯ ನಿಂದಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಕಾರ್ಯದರ್ಶಿ ಪೇರಿಯನ ಉದಯ, ಗೌಡ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ಕರಂದ್ಲಾಜೆ ಕಲಾ ಮತ್ತಿತರ ಪ್ರಮುಖರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.